Hi friends, welcome back to my channel. ನಾನು ಇವತ್ತು ನಿಮಗೆ ಒಂದೇ ಬ್ಯಾಟರ್ನಿಂದ ಬೇರೆ ಬೇರೆ ಥರದ ತಿಂಡಿಗಳನ್ನು ಮಾಡೋದನ್ನು ತೋರಿಸ್ತೀನಿ. ಮತ್ತು ಇದಕ್ಕೆ ನಾನು ಯಾವ ಹಿಟ್ಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ನಾನು ಯಾವ್ಯಾವ ಅಳತೆಯನ್ನು ಏನೇನು ಸಾಮಗ್ರಿಗಳನ್ನು ಹಾಕಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಯಾಕೆಂದರೆ ಇವಾಗೆಲ್ಲ ಮಕ್ಕಳು ಒಂದೇ ತರಹದ ತಿಂಡಿ ಅಂತಂದರೆ ತುಂಬ ಬೇಜಾರು ಮಾಡ್ಕೋತಾರೆ. ಅವರಿಗೆಲ್ಲ ಇಷ್ಟ ಆಗೋ ಥರ ನಾವು ಬೇರೆ ಬೇರೆ ತರಹದಲ್ಲಿ ನಾವು ಏನಾದರೂ ಮಾಡಿ ಅವರಿಗೆಲ್ಲ ತಿನ್ನಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಒಂದೇ ಹಿಟ್ಟಿನಿಂದ ನಾವು ಒಂದೇ ಹಿಟ್ಟನ್ನು ಇವತ್ತು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಒಂಥರ ಮಾಡ್ಬೋದು, ನಾಡಿದ್ದು ಒಂಥರ ಮಾಡ್ಬೋದು. ಈ ಥರ ಮಾಡಿ ಮಕ್ಕಳಿಗೆಲ್ಲ ನಾವು ತಿನ್ನಿಸ್ಬೋದು. ಅದನ್ನು ನಾನು ಯಾವ ಅಳತೆಯಲ್ಲಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಬನ್ನಿ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಏನೇನು ಹಾಕಿದ್ದೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್.
ನಾನಿಲ್ಲಿ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕೆಂಪಕ್ಕಿಯನ್ನು ಉಪಯೋಗಿಸಿದ್ದೀನಿ. ಮನೆಯಲ್ಲಿ ನೀವು ಯಾವ ಅಕ್ಕಿಯನ್ನು ದೋಸೆಗೆಲ್ಲ ಉಪಯೋಗಿಸ್ತೀರೋ ಆ ಅಕ್ಕಿಯನ್ನು ಉಪಯೋಗಿಸ್ಬೋದು. ನಾನಿಲ್ಲಿ 5 ಕಪ್ನಷ್ಟು ಅಕ್ಕಿಯನ್ನು ತೊಗೊಂಡ್ರೆ 1 ಕಪ್ನಷ್ಟು ನಾನು ಎಲ್ಲ ಬೇಳೆಗಳನ್ನು ಸೇರಿಸಿ ತೊಗೊಂಡಿದ್ದೀನಿ. ಉದ್ದಿನ ಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಮತ್ತು ತೊಗರಿಬೇಳೆ 4ನ್ನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ 2 ಚಮಚದಷ್ಟು ಮೆಂತ್ಯವನ್ನು ಕೂಡ ಹಾಕಿದ್ದೀನಿ. ಇವನ್ನು ನಾನು 4 ಗಂಟೆಗಳ ಕಾಲ ನೆನೆಸಿಟ್ಕೋತೀನಿ. ಅಕ್ಕಿಯನ್ನು ಕೂಡ 4 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಇದು ಚೆನ್ನಾಗಿ ನೆನೆದ ನಂತರ ನಾನು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ನೀವು ಬೇಕಿದ್ದರೆ ಮಿಕ್ಸರಲ್ಲಾದ್ರೂ ನೀವು ಚೆನ್ನಾಗಿ ರುಬ್ಕೊಳ್ಬೋದು. ನಾನು ಈ ಥರ ರುಬ್ಕೊಂಡಿದ್ದೀನಿ ಗ್ರೈಂಡರಲ್ಲಿ. ನಂತರ ನಾನು ಇದಕ್ಕೆ 2 ಕಪ್ನಷ್ಟು ಚುರುಮುರಿ ಅಂದರೆ ಮಂಡಕ್ಕಿಯನ್ನು ಕೂಡ ಸೇರಿಸಿದ್ದೀನಿ. ನೀವು ಬೇಕಿದ್ದರೆ ಅವಲಕ್ಕಿಯನ್ನು ಕೂಡ ಹಾಕ್ಕೊಳ್ಬೋದು. ಅದನ್ನು ಹಾಕೋದ್ರಿಂದನೂ ಈ ದೋಸೆ ತುಂಬ ಸಾಫ್ಟಾಗಿಯೂ ಬರುತ್ತೆ, ಗರಿ ಗರಿಯಾಗಿಯೂ ಬರುತ್ತೆ, ಎರಡೂ ತರಹ ಬರುತ್ತೆ. ನಾನಿವತ್ತು ಮಂಡಕ್ಕಿಯನ್ನು ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ನಾನು ನೆನೆಸಿಟ್ಕೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ನೆಂದ ನಂತರ ಈ ತರಹ ರುಬ್ಕೋತೀನಿ ನಾನು ಇದರ ಜೊತೆಗೆ ಸೇರಿಸಿ. ಆದರೆ ನಾನಿಲ್ಲಿ ಹಿಟ್ಟನ್ನು ತುಂಬ ತೆಳ್ಳಗೆ ರುಬ್ಕೊಳ್ಳೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೊಳ್ತೀನಿ. ನಂತರ ಬೇಕಾದರೆ ನೀರನ್ನು ನಾವು ಸೇರಿಸ್ಕೊಳ್ಬೋದಾಗತ್ತೆ. ಮತ್ತು ಉಪ್ಪನ್ನು ಕೂಡ ನಾನು ಮೊದಲೇ ಸೇರಿಸ್ಕೊಳ್ಳೋದಿಲ್ಲ. ನಾನು ದೋಸೆ ಅಥವಾ ಏನು ಮಾಡ್ತೀವೋ ನಾವು ಈ ಹಿಟ್ಟಿನಿಂದ ಆ ಟೈಮ್ನಲ್ಲಿ ನಾನು ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ನೋಡಿ, ನಾನು ಈ ಹದದಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನಾನಿವಾಗ ಈ ಹಿಟ್ಟನ್ನು ರುಬ್ಬಿರೋದು ರಾತ್ರಿ, ಮಾರನೇ ದಿನ ಬೆಳಗ್ಗೆ ಅಷ್ಟು ಚೆನ್ನಾಗಿ ಹುದುಗು ಕೂಡ ಬಂದಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹುದುಗು ಬಂದಿದೆ ಅಂತ ನೀವು ನೋಡಬಹುದು ಬೆಳಗ್ಗೆ. ಇವಾಗ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ ಅಂತ ನಾನು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ತೀನಿ ಉಪ್ಪಿನ ಜೊತೆಗೆ. ನಾನಿಲ್ಲಿ ಅಕ್ಕಿಯನ್ನು ಹಾಕಿರೋದು ಕೆಂಪಕ್ಕಿಯಾಗಿರೋದ್ರಿಂದ ಸ್ವಲ್ಪ ಕಲರು ಚೇಂಜ್ ಆಗಿ ಬರುತ್ತೆ. ನೀವು ಬೆಳ್ಳಗಿರುವಂಥ ಅಕ್ಕಿಯನ್ನು ಹಾಕಿದರೆ ದೋಸೆ ಎಲ್ಲ ಬೆಳ್ಳಗಾಗಿರುತ್ತೆ. ನಾನು ಕೆಂಪಕ್ಕಿ ಹಾಕಿರೋದ್ರಿಂದ ಕಲರ್ ಚೇಂಜ್ ಬಂದಿರುತ್ತೆ ಅಷ್ಟೇ, ಮತ್ತೇನು ಬೇರೆ ಬೇರೆ ರುಚಿನಲ್ಲಿ ಚೇಂಜ್ ಆಗೋದಿಲ್ಲ. ನಾನು ಇವಾಗ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇವತ್ತು ಫಸ್ಟು ಈ ಹಿಟ್ಟಿನಿಂದ ಯಾವ ರೀತಿಯಲ್ಲಿ ನಾನು ದೋಸೆಯನ್ನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ.
ನೋಡಿ, ಇಲ್ಲಿ ನಾನು ಆಲೂಗಡ್ಡೆ ಪಲ್ಯವನ್ನು ಕೂಡ ಮಾಡಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೋದನ್ನು ಕೂಡ ನಾನು ನಿಮಗೆ ಯಾವ ರೀತಿಯಲ್ಲಿ ನಾನು ಮಾಡ್ತೀನಿ, ತುಂಬ ಟೇಸ್ಟಿಯಾಗಿ ಯಾವ ತರಹ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ತೀನಿ. ಬೇಗನೆ ಆಗುವಂಥ ರೆಸಿಪಿ. ಸ್ವಲ್ಪ ಚಟ್ನಿಯನ್ನು ಮಾಡಿದ್ದೀನಿ, ಪುದೀನ ಚಟ್ನಿಯನ್ನು ಮಾಡಿದ್ದೀನಿ, ಅದರ ರೆಸಿಪಿಯನ್ನು ಕೂಡ ಹೇಳ್ತೀನಿ. ತುಂಬ ಈಸಿ ಈಸಿ ಆದಂತಹ ರೆಸಿಪಿಗಳು ಎಲ್ಲನೂ ಮನೆಯಲ್ಲಿರುವಂತಹ ಕೆಲವೇ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ನಾವು ತುಂಬ ರುಚಿಕರವಾಗಿ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್.
ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ನಾನಿವಾಗ ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವೆಲ್ಲ ಹಾಕ್ಕೊಂಡೆ. ನಂತರ ನಾನು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಸೂಜಿ ಮೆಣಸಿನ ಪೇಸ್ಟನ್ನು ಹಾಕಿದ್ದೀನಿ. ಇದನ್ನು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಬೇಕು. ಮತ್ತು ಇಲ್ಲಿ ನೀವು ಹಸಿಮೆಣಸನ್ನು ಹಾಕ್ತೀರಿ ಅಂತಂದರೆ ಹಸಿಮೆಣಸಿನ ಪೇಸ್ಟನ್ನು ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ಆಲೂಗಡ್ಡೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ. ಇವಾಗೆಲ್ಲ ಹೊಸ ಆಲೂಗಡ್ಡೆ ಬರ್ತಾಯಿದೆ, ಅದು ತುಂಬ ಬೇಗನೆ ಬೇಯುತ್ತೆ, ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ನಾನಿವಾಗ ಈರುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ, ಯಾಕೆಂದರೆ ಉಪ್ಪು ಹಾಕಿರೋದ್ರಿಂದ ಬೇಗನೆ ಫ್ರೈ ಆಗುತ್ತೆ ಈರುಳ್ಳಿ ಎಲ್ಲ ಅಂತ. ನಂತರ ನಾನು ಬೆಂದಂತಹ ಆಲೂಗಡ್ಡೆಯನ್ನು ಕೂಡ ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಲಿಂಬು ರಸವನ್ನು ಸೇರಿಸ್ತೀನಿ. ಹಾಗೆ ಹಸಿ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಇದಕ್ಕೆ ಸೇರಿಸಿದ್ದೀನಿ. ಎಷ್ಟು ಬೇಗನೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ಪುದೀನ ಚಟ್ನಿಯನ್ನು ಕೂಡ ಮಾಡಿದೆ ಅಲ್ವಾ. ಪುದೀನ ಚಟ್ನಿಗೆ ನಾನು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಪುದೀನ, ಕೊತ್ತಂಬರಿ ಎಲ್ಲನೂ ಫ್ರೈ ಮಾಡಿಕೊಂಡು ಸ್ವಲ್ಪ ಹುರಿಗಡಲೆ ಕೂಡ ಸೇರಿಸಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ, ಸೂಜಿ ಮೆಣಸು ಇವಿಷ್ಟನ್ನು ಸೇರಿಸ್ಕೊಂಡು ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಚಟ್ನಿ ರೆಡಿ ಆಯಿತು. ಇವಾಗ ನಾನು ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಕೂಡ ಬೇಗ ಬೇಗನೆ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ತುಂಬ ತುಂಬ ಗರಿಗರಿಯಾಗಿಯೂ ಕೂಡ ಇತ್ತು. ಇವಾಗ ನಾನು ಮಾರನೇ ದಿನ ಇದೇ ಬ್ಯಾಟರ್ನಿಂದ ಬೇರೆ ಥರದ ದೋಸೆಯನ್ನು ಮಾಡ್ತಾಯಿದ್ದೀನಿ. ನೋಡಿ, ಇವತ್ತೂ ಕೂಡ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿಯೇ ಇದೆ. ಬೇಕಿದ್ದರೆ ನೀರನ್ನು ಕೂಡ ನಾವು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲ ನಿಮಗೆ ದಪ್ಪದಾದಂಥ ದೋಸೆ ಬೇಕಾದರೆ ಈ ತರಹ ಗಟ್ಟಿಯಾಗಿದ್ರೂ ನಡೆಯುತ್ತೆ. ನೋಡಿ, ನಾನು ಈ ಥರ ಬಾಳೆ ಎಲೆಯಲ್ಲಿ ನಾನು ಎಣ್ಣೆಯನ್ನು ಹಚ್ತಾ ಇದ್ದೀನಿ. ಬಾಳೆ ಎಲೆಯನ್ನು ನಾವು ಈ ಥರ ಫೋಲ್ಡ್ ಮಾಡಿ ಇಟ್ಕೋತೀವಿ. ಇದರಿಂದ ನಾವು ಈ ಥರ ಈ ತವಾದಕ್ಕೆಲ್ಲ ಎಣ್ಣೆ ಹಚ್ಚೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ಹಳ್ಳಿಗಳಲ್ಲೆಲ್ಲ ಇದೇ ತರಹ ಈ ಬಾಳೆ ಎಲೆಯಲ್ಲೇ ಎಣ್ಣೆಯನ್ನು ಹಚ್ತಾರೆ. ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ. ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಆಯಿತು. ನಂತರ ನಾನಿಲ್ಲಿ ಈರುಳ್ಳಿ ಮತ್ತು ಸ್ವಲ್ಪ ಕ್ಯಾಬೇಜು ಮತ್ತು ಕ್ಯಾರೆಟು, ಸ್ವೀಟ್ ಕಾರ್ನ್ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲವನ್ನು ಹಾಕಿ ನಾನು ಈ ದೋಸೆಯ ಮೇಲ್ಗಡೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ದಪ್ಪನಾಗಿ ಕೂಡ ದೋಸೆ ಹಾಕ್ಬೋದು.
ಸೆಟ್ ದೋಸೆ ತರಹ. ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ದೋಸೆಯನ್ನು ಮಾಡಿದ್ದೀನಿ, ತುಂಬ ದಪ್ಪನಾಗಿ ಮಾಡಿಲ್ಲ ದೋಸೆಯನ್ನು. ಸ್ವಲ್ಪ ತೆಳ್ಳಗೆ ಮಾಡಿ ಅದ್ರ ಮೇಲ್ಗಡೆ ನಾನಿಲ್ಲಿ ಈರುಳ್ಳಿ, ಕ್ಯಾಬೇಜು ಎಲ್ಲ ತರಕಾರಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಯಾವ್ಯಾವ ತರಕಾರಿ ಇಷ್ಟನೋ, ನಿಮ್ಮ ಮಕ್ಕಳಿಗೆ ಯಾವ ತರಕಾರಿ ಇಷ್ಟನೋ ಆ ತರಕಾರಿಗಳನ್ನು ಹಾಕಿ ಮಾಡಿಕೊಡ್ಬೋದು. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇಷ್ಟಪಟ್ಕೊಂಡು ತಿಂತಾರೆ. ಇಲ್ಲಾಂದರೆ ನೀವು ಬೇಕಿದ್ದರೆ ಈ ತರಕಾರಿಯನ್ನು ಕೂಡ ಹಿಟ್ಟಿಗೆ ಮಿಕ್ಸ್ ಮಾಡಿ ಕೂಡ ದೋಸೆಯನ್ನು ಮಾಡ್ಬೋದು. ನಾನು ಇದಕ್ಕೂ ಕೂಡ ಸ್ವಲ್ಪ ಬೇರೆ ಥರದ ಚಟ್ನಿಯನ್ನು ಮಾಡಿದೆ. ನಾರ್ಮಲಾಗಿ ಎಲ್ಲವನ್ನು ನಾನು ಫ್ರೈ ಮಾಡಿ ಮಾಡಿಲ್ಲ ಚಟ್ನಿಯನ್ನು, ಹಾಗೆ ಹಸಿದು ಹಾಕಿ ಮಾಡಿದೆ. ನೋಡಿ, ಇವಾಗ ನಾನು ಇದೇ ಹಿಟ್ಟಿಗೆ ಎಲ್ಲ ತರಕಾರಿಗಳನ್ನು ಕೂಡ ಮಿಕ್ಸ್ ಮಾಡಿ ದೋಸೆಯನ್ನು ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಸುಲಭವಾದಂತಹ ದೋಸೆ ಆಗಿಬಿಡುತ್ತೆ. ಯಾಕೆಂದರೆ ನಾವು ಮೇಲ್ಗಡೆ ಎಲ್ಲವನ್ನೂ ಸ್ಪ್ರೆಡ್ ಮಾಡಬೇಕು ಅಂತ ಇರಲ್ಲ ತರಕಾರಿಗಳನ್ನೆಲ್ಲ. ಮಕ್ಕಳಿಗಾದರೆ ಆ ಥರ ಮಾಡಿ ಕೊಡ್ಬೋದು, ನಮಗಾದರೆ ಈ ತರಹ ಮಾಡಿಕೊಡ್ಬೋದು. ಎಲ್ಲ ದೋಸೆದು ಒಂದೇ ತರಹ ರುಚಿ ಇರುತ್ತೆ, ರುಚಿಯಲ್ಲಿ ಏನೂ ವ್ಯತ್ಯಾಸ ಆಗೋದಿಲ್ಲ ಅಲ್ವಾ. ಮಕ್ಕಳಿಗಾದರೆ ನೋಡೋದಕ್ಕೆ ಅಟ್ರ್ಯಾಕ್ಷನ್ ಆಗಿ ಕಾಣಿಸ್ಬೇಕಾಗತ್ತೆ ಅಷ್ಟೇ, ನಮಗಾದರೆ ಆ ಥರ ಏನೂ ಇರಲ್ಲ ಅಂತ ನಾನು ಈ ತರಹ ಮಾಡ್ತಾಯಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ನೋಡಿ, ಇವಾಗ ನಾನು ಈ ಚಟ್ನಿ ಮಾಡೋದಕ್ಕೆ ಅಂತ ಹಸಿ ತೆಂಗಿನಕಾಯಿ ತುರಿ, ಹುರಿಗಡಲೆ, ಸೂಜಿ ಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನೇ ಹಾಕಿ ನಾನು ಚಟ್ನಿಯನ್ನು ಮಾಡ್ತಾಯಿದ್ದೀನಿ ಇವತ್ತು. ಇಂಥ ದೋಸೆಗಳಿಗೆಲ್ಲ ಈ ಥರ ಚಟ್ನಿನೇ ಚೆನ್ನಾಗಾಗತ್ತೆ, ಕೆಂಪು ಮೆಣಸಿನ ಚಟ್ನಿ ಚೆನ್ನಾಗಾಗಲ್ಲ ಅಂತ ನಾನು ಈ ಥರ ದೋಸೆಗಳನ್ನೆಲ್ಲ ಮಾಡಿದವಾಗ ಈ ತರಹ ಹಸಿ ಚಟ್ನಿನೇ ಮಾಡ್ತೀನಿ. ನೋಡಿ, ಇವಾಗ ಚಟ್ನಿ ರೆಡಿ ಆಯಿತು. ಹಾಗೆ ಇದೇ ಬ್ಯಾಟರ್ನಿಂದ ನಾನು ಇನ್ನೊಂದು ತರಹದ ರೆಸಿಪಿಯನ್ನು ಕೂಡ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂತು ಅಂತ ನೀವು ನೋಡ್ಬೋದು. ಹಾಗೆಯೇ ನೋಡಿ, ನಾನು ಇದೇ ಬ್ಯಾಟರ್ನಿಂದ ನಾನಿವತ್ತು ಬೇರೆ ಥರದ ರೆಸಿಪಿಯನ್ನು ಮಾಡ್ತೀನಿ ಅಂತ ಅಂದೆ ಅಲ್ವಾ. ಪಡ್ಡು ಮಾಡ್ತಾಯಿದ್ದೀನಿ. ಪಡ್ಡು ಮಾಡೋದಕ್ಕೂ ಕೂಡ ನಾನು ಅಷ್ಟೇ ಕ್ಯಾಬೇಜು ಮತ್ತು ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ ತರಕಾರಿಯನ್ನು ಹಾಕಿ ಮಾಡೋದಕ್ಕೆ. ಹಾಗೆಯೇ ನಾನು ಇಲ್ಲಿ ಪಡ್ಡು ಬಂಡಿ ಮೇಲೆ ಈ ಥರ ಹಿಟ್ಟನ್ನು ಹಾಕ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಆಲೂಗಡ್ಡೆಯ ಪಲ್ಯವನ್ನು ಕೂಡ ನಾನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯವನ್ನು ಈ ಥರ ಹಾಕಿ ಮತ್ತು ಮೇಲ್ಗಡೆಯಿಂದ ಸ್ವಲ್ಪ ಹಿಟ್ಟನ್ನು ಹಾಕ್ತೀನಿ. ಈ ಥರ ಮಾಡೋದ್ರಿಂದ ಈ ಹಿಟ್ಟಿನ ಒಳಗಡೆ ಆಲೂಗಡ್ಡೆ ಪಲ್ಯ ಇರುತ್ತೆ, ಅದು ಮಕ್ಕಳಿಗೆಲ್ಲ ಒಂಥರ ಇಷ್ಟ ಆಗುತ್ತೆ. ಸ್ಟಫ್ಡ್ ಆಗಿರುತ್ತೆ ಅಲ್ವಾ ಈ ಥರ ಪಡ್ಡು, ಅದೆಲ್ಲ ಮಕ್ಕಳಿಗೆ ತುಂಬ ರುಚಿಕರವಾಗಿರುತ್ತೆ. ಮಕ್ಕಳಿಗೆಲ್ಲ ಆಲೂಗಡ್ಡೆ ಅಂದರೆ ಇಷ್ಟ ಆಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ತರಹ ಮಾಡಿಕೊಡಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ನೋಡಿ, ಈ ಥರ ಮಾಡಿ ನಾನು ಈ ಪಡ್ಡನ್ನು ಮಾಡ್ತಾಯಿದ್ದೀನಿ. ಈ ಪಡ್ಡು ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಬಂದಿರುತ್ತೆ. ನಿಮಗೆ ಆಮೇಲೆ ನಾನು ತೋರಿಸ್ತೀನಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಪಡ್ಡು ಅಂತ.
ಮತ್ತು ಇದು ತುಂಬಾ ಈಸಿಯಾಗಿ ಕೂಡ ಈ ಬಂಡಿಯಿಂದ ತೆಗಿಲಿಕ್ಕೆ ಬರುತ್ತೆ, ತವಾಕ್ಕೆ ಹಿಡ್ಕೊಳ್ಳೋದೂ ಇಲ್ಲ. ನಾನು ಇವಾಗ ಆ ತರಹ ನಾರ್ಮಲಾಗಿ ಆಲೂಗಡ್ಡೆ ಪಲ್ಯವನ್ನು ಸ್ಟಫ್ ಮಾಡಿನೂ ಒಂಥರ ಮಾಡಿದೆ ಅಲ್ವ, ಇವಾಗ ನಾನು ಹಿಟ್ಟಿಗೆ ತರಕಾರಿಗಳನ್ನೆಲ್ಲ ಸೇರಿಸಿ ಕೂಡ ನಾನು ಪಡ್ಡು ಮಾಡ್ತಾಯಿದ್ದೀನಿ. ಇದು ಕೂಡ ಬೇರೆ ಟೇಸ್ಟ್ ಕೊಡುತ್ತೆ. ಆಲೂಗಡ್ಡೆ ಪಲ್ಯವನ್ನು ಹಾಕಿದರೆ ಒಂಥರ ಟೇಸ್ಟ್ ಕೊಡುತ್ತೆ, ಇದು ಬೇರೆ ಟೇಸ್ಟ್ ಕೊಡುತ್ತೆ. ನಾನು ಹಾಗೆ ಇಲ್ಲಿ ಪುದೀನ ಚಟ್ನಿಯನ್ನು ಮಾಡೋದಕ್ಕೆ ಪುದೀನ, ಕೊತ್ತಂಬರಿ ಮತ್ತು ಸ್ವಲ್ಪ ಕಡಲೆಕಾಯಿ ಬೀಜವನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜವನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಯಾಕೆಂದರೆ ಕಡಲೆಕಾಯಿ ಬೀಜದ ಫ್ಲೇವರ್ ಕೂಡ ಇರಲಿ ಅಂತ. ಆಮೇಲೆ ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ನಾನು ಸೂಜಿ ಮೆಣಸು ಮತ್ತು ಈ ಹುರಿದ ಮಿಶ್ರಣವನ್ನು ಕೂಡ ಹಾಕಿ ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕಿ ನಾನಿವತ್ತು ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಇದು ಕೂಡ ಬೇರೆ ಟೇಸ್ಟ್ ಕೊಡುತ್ತೆ ಚಟ್ನಿ. ಒಂದೇ ತರಹ ಚಟ್ನಿಯನ್ನು ದಿನಾಲೂ ಮಾಡಿದರೆ ಮನೆಯಲ್ಲಿ ಬೇಜಾರು ಪಟ್ಕೋತಾರಲ್ವ, ಅದಕ್ಕೇನೆ ಇದೇ ಚಟ್ನಿನಲ್ಲೇ ನಾವು ಸ್ವಲ್ಪ ಚೇಂಜಸ್ಸನ್ನು ಮಾಡಿದರೆ ಟೇಸ್ಟು ಬೇರೆ ಆಗಿರುತ್ತೆ. ನೋಡಿ, ಈ ಚಟ್ನಿನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಕಡಲೆ ಬೀಜದ ಫ್ಲೇವರ್ ಆಗಿರುತ್ತೆ, ಹಾಗೆ ಸ್ವಲ್ಪ ಪುದೀನ ಫ್ಲೇವರೂ ಇರುತ್ತೆ ಜೊತೆಗೆ. ನೋಡಿ, ಈ ತರಹ ಚಟ್ನಿನೂ ನೀವು ಮಾಡಬಹುದು. ನೋಡಿ, ಇದು ನಾರ್ಮಲಾಗಿ ನಾನಿವಾಗ ತರಕಾರಿಯನ್ನೆಲ್ಲ ಹಾಕಿ ಮಾಡಿದಂತಹ ಪಡ್ಡು ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಮತ್ತು ಈಸಿಯಾಗಿ ನೋಡಿ ಈ ತವವನ್ನು ಬಿಟ್ಕೊಂಡು ಬರುತ್ತೆ. ನಾವು ತರಕಾರಿಯನ್ನು ಜಾಸ್ತಿ ಹಾಕಿ ಮಾಡಿಕೊಟ್ರೆ ಮಕ್ಕಳೆಲ್ಲ ತರಕಾರಿ ತಿಂದೇ ಇದ್ದವರು ಕೂಡ ತರಕಾರಿಯನ್ನು ಈಸಿಯಾಗಿ ತಿಂತಾರೆ ಅಲ್ವಾ. ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಈ ತರಹ ಮಾಡಿಕೊಟ್ರೆ ಸ್ಕೂಲಿಂದ ಬಂದ ನಂತರ ಬೆಳಗ್ಗೆ ಅಥವಾ ಅವರ ಬಾಕ್ಸಿಗೆಲ್ಲ ಮಾಡಿಕೊಡ್ಬೋದು. ಈ ತರಹ ಪಡ್ಡೆಲ್ಲ ಮಾಡಿಕೊಟ್ರೆ ಇದು ಸಾಫ್ಟಾಗಿಯೇ ಇರುತ್ತೆ, ಹಾರ್ಡ್ ಆಗೋದಿಲ್ಲ. ನೀವೇನಾದರೂ ಡಬ್ಬಕ್ಕೆಲ್ಲ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ನೋಡಿ, ನಾನಿವಾಗ ಈ ಪಡ್ಡುಗಳನ್ನೆಲ್ಲ ಓಪನ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೂ ಕೂಡ ಈ ರೆಸಿಪಿಗಳೆಲ್ಲ ಇಷ್ಟ ಆದರೆ ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ ಯಾವ ರೀತಿಯಾಗಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ಹೇಳಿ ಫ್ರೆಂಡ್ಸ್. ಮತ್ತು ನಿಮಗೆ ಯಾವ ತರಹದ ರೆಸಿಪಿ ಇಷ್ಟನೋ ಆ ತರಹ ರೆಸಿಪಿ ಬೇಕು ಅಂತಾದರೆ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿದರೆ ನಾನು ಆ ತರಹದ ರೆಸಿಪಿಗಳನ್ನೇ ಮಾಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಈ ತರಹ ಪಡ್ಡುಗಳನ್ನು ಮಾಡಿದರೆ ಬೇಗ ಬೇಗನೆ ಕೂಡ ಬೇಯುತ್ತೆ, ತುಂಬ ಟೈಮ್ ಕೂಡ ತಗೊಳ್ಳೋದಿಲ್ಲ. ನೋಡಿ, ಎಷ್ಟು ಈಸಿಯಾಗಿ ಬಾಣಲೆಯನ್ನು ಬಿಟ್ಕೊಂಡು ಬರ್ತಾ ಇದೆ ಅಂತ ನೀವೇನೋ ನೋಡಬಹುದು. ನಿಮಗೆ ಇಷ್ಟದ ತರಕಾರಿಗಳನ್ನು, ಮಕ್ಕಳಿಗೆ ಇಷ್ಟ ಆಗಿರುವಂಥ ತರಕಾರಿಗಳನ್ನು ಕೂಡ ಹಾಕಿ ಮಾಡಬಹುದು. ನೋಡಿ, ಎಷ್ಟು ಬೇಗ ನಾನು ಇವಿಷ್ಟನ್ನೆಲ್ಲ ಪಡ್ಡನ್ನೆಲ್ಲ ಮಾಡಿದೆ ಅಂತ ನೀವೇನೇ ನೋಡಿರ್ತೀರ. ನೋಡಿ, ಇದು ಆಲೂಗಡ್ಡೆ ಸ್ಟಫ್ ಮಾಡಿರುವಂತಹ ಪಡ್ಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ನೋಡಿ, ಆಲೂಗಡ್ಡೆ ಸ್ಟಫ್ ಆಗಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆಯೇ ನೋಡಿ, ಇದು ನಾನು ಹಾಗೆ ಈರುಳ್ಳಿ ಮತ್ತು ಕ್ಯಾಬೇಜ್ ಅಷ್ಟೇ ಹಾಕಿರುವಂತಹ ಪಡ್ಡು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಪಡ್ಡು ಅಂತಲೂ ಕೂಡ ನೀವು ನೋಡ್ಬೋದು.
ಹಾಗೆ ಈ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿತ್ತು.
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೇ ಬ್ಯಾಟರಿಂದ ನಾವು ಎಷ್ಟೊಂದು ವೆರೈಟಿಯ ತಿಂಡಿಗಳನ್ನು ಮಾಡ್ಬೋದು ಅಂತ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನೀವು ಕೂಡ ಈ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.